ಬರುತ್ತೇನೆ ಮಗನೇ, ಬಂದೇ ಬರುತ್ತೇನೆ. ಬಂದ ಮೇಲೆ ನಿನ್ನ ನೋಡ್ಕೊಂಡೇ ನೋಡ್ಕೋತೇನೆ. ಬರ್ತೀನಿ ಮಗನೇ, ಬಂದೇ ಬರ್ತೀನಿ.
ಮತ ಮಾಡಿ ಮತ ಮಾಡಿ ಮಧ್ಯದಾಗ ಗತ ಮಾಡಿ ತಾಯಿಯ ಮತ ತಾಳಿ ಕಟ್ಟವ, ಹೆಣ್ಣ ಕೊಟ್ಟ ಮಾವನ ಮನೆಯ ಮಸೂತಿ ಮಾಡವ, ಹೆಣ್ಣ ಕೊಟ್ಟ ಮಾವನ ಮನೆಯ ಚೆಂಡ ಬಡಿಯವ. ಮತ ಮಾಡಿ ಮಂತ್ರ ಮಾಡಿ ಮಧ್ಯದಾಗ ಗತ ಮಾಡಿ ತಾಯಿಯ ತಾಳಿ ಕಟ್ಟವ, ಹೆಣ್ಣ ಕೊಟ್ಟ ಮಾವನ ಮನೆಯ ಮಸೂತಿ ಮಾಡವ, ಹೆಣ್ಣ ಕೊಟ್ಟ ಮಾವನ ಮನೆಯ ಚೆಂಡ ಬಡಿಯವ, ನೀರು ಹಿಡಿಯವ, ನಾ ದಿಂಡ ಬಡಿಯವ.
ಚೇ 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 ಮಾಡಬಾರ್ದ್ರಿ ಗೊಂಡಿ ಕೆಲಸ ಮಾಡಬಾರ್ದ. ಯಾಕಂದ್ರ ಮಾಡಿ ಮ್ಯಾಗ ನೆತ್ತ ಅವನವನ್ ಮಾಡಿ ಮಾಡಿ ಕಾಸ ನಮ್ಮ ಕಾಲಾನ್ ಲಾಡಿನ ಸತ್ತು ಹೋಗ್ಯಾವ್ರಿ. ಅಲ್ರಿ ಅಣ್ಣಾರ, ಹಿಂಗಾದ್ರ ಹೆಂಗಂತೇನ್ರಿ, ಮದಿವಿಲ್ಲ ಮುಂಜಿಲ್ಲ. ಅದಕ್ಕೆ ಒಂದ್ ಒಂದ್ ತೀರ್ಮಾನಕ್ ಬಂದೇನ್ರಿ. ಮದಿವಿ ಅದೇನಂದ್ರ ಮದಿವಿ ಆಗಿ ಸಂಸಾರ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡೇನ್ರಿ. ಓ ಅಲ್ಲದ ಸವಳಾಳ ಕಡೆ ಒಂದು ಬಣ್ಣದ ಬೋರಂಗಿ ಬರತೈತಿ, ಬಾರ್ಲ ಬಾರ್ಲ ಆಕಿನ ಗೀಚ್ ಗಿಲೀಲ್ ಮಾಡಿ ಕೈ ಬಿಟ್ರಾತ.
ನಿನ್ನಿಂದ ಹಾಳಾಗೋದ ಹಿರೇಹಟ್ಟಿ ಹುಡುಗ, ಹೌದಾ ನಾಲ್ಕು ಮಂದಿಯಾಗ ಮನೆಗೆ ಮಗನೂ ಅಲ್ಲ, ಮಸನಕು ಹೆಣನೂ ಅಲ್ಲ, ಮೊದಲಿನ ಮರ್ಯಾದೆ ಊರಾಗ ಉಳಿದಿಲ್ಲ. ಮನೆಗೆ ಮಗನೂ ಅಲ್ಲ, ಮಸನಕು ಹೆಣನೂ ಅಲ್ಲ, ಮೊದಲಿನ ಕೆಮ್ಮತ್ತ ಊರಾಗ ಉಳಿದಿಲ್ಲ. ಬೇಕ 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 ರಗಡ ಕೊಟ್ಟಿಲಕ್ಕ, ಬಿಟ್ಟ ಹೋದಾಗ ಹಚ್ಚಿ ಇಟ್ಟಿಲಕ್ಕ, ಬರ್ಬರ್ದ ಕಾಂತತಿ ಸೊಕ್ಕ ಅದಕ್ಕೆ ತೋರಿಸ್ತತೆ ಅಮಕ ಎದ್ದೆಲ್ಲಾಳಗಳ ಬಡದನಾಕಿ ಹಣಕ್ಕೆ. ಬರ್ಬರ್ದ ಕಾಂತತಿ ಸೊಕ್ಕ ಅದಕ್ಕೆ ತೋರಿಸ್ತತೆ ಅಮಕ ಎದ್ದೆಲ್ಲಾಳಗಳ ಬಡದನ.
ಬ್ಯಾಡಂತ ಬಿಟ್ರಿ ಸುಮ್ಮನ, ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಒಮ್ಮನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದೆ ತೋರಿಸ್ಬಾರ್ದ ಹೋಗೋದಿತ್ತ ನಿನ್ನ ಒಗತನ. ಬ್ಯಾಡಂತ ನನ್ನಕ್ಕ ಕೈ ಮುಗ್ದ ಹೇಳಲ್ಲ, ಮೆಟ್ಟುವ ಚಪ್ಪಲ ಹರಿತಕ್ಕ ಬಿಟ್ಟೆ ಇಲ್ಲ ವರ್ಗಿಂತ ನಿನ್ನ ಬುದ್ಧಿ ಮಗಲೋಗನಾಥ. ಕುಂತೆಲ್ಲ ಹಾವಿಗೆ ಹೊಲಿಸಿ ಕೈ ಬಿಡ್ತೈನ ಹೋಗೋ ನಿನ್ನ ನಾಯಿಗೆ ಹೋಲಿಸಿ.
ಲವ್ ಮಾಡಿದಂಗ ಮಾಡಿ ಗೆಳತಿ
ಹಂಗಲ್ಲಿದೆ ನಾ ಎಬ್ಬಸ್ತೀನಿ ಕೇಳಿಲ್ಲಿ.
ಎಬ್ಸ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ.
ಹಾ ಹಾ ಅಡೇ
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ಓಣಿ ಹಿಡಿದ ನಾ ಹೋಗುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಟಕ್ಯಾಗ. ಓಣಿ ಹಿಡಿದ ನಾ ಹೋಗುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಟಕ್ಯಾಗ. ಮನಸ್ಸಾತ ನಿನ್ನ ಮ್ಯಾಲ,
ಆಗದ ಏನ್ ಮಾಡ್ತತೆ?
ತ್ರಾಸಾತ ನನಗೀಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ.
ಗೋರಂಗಿ ಗೋರಂಗಿ ಬಾರ ನನ್ನ ಮದರಂಗಿ, ಗೋರಂಗಿ ಗೋರಂಗಿ ಬಾರ ನನ್ನ ಮದರಂಗಿ, ಏನ ಚಂದ ನಿನ್ನ ನೀಲಂಗಿ, ಮಂಜಾಗ ಜಗ್ಗ ನನ್ನ ಲುಂಗಿ, ಏನ ಚಂದ ನಿನ್ನ ನೀಲಂಗಿ, ಮಂಜಾಗ ಜಗ್ಗ ನನ್ನ ಲುಂಗಿ, ಲುಂಗ್ಯಾಗ
ಆ
ಲುಂಗ್ಯಾಗ ಗೋರಂಗಿ ಗೋರಂಗಿ ಬಾರ ನನ್ನ ಮದರಂಗಿ, ಗೋರಂಗಿ ಗೋರಂಗಿ ಬಾರ ನನ್ನ ಮದರಂಗಿ.
ಮಧ್ಯರಾತ್ರಿಯ ಕೊಯ್ನು ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರೆ ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿಯ ಕೊಯ್ನು ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರೆ ಕಣ್ಣ ಮುಚ್ಚಿಲ್ಲ. ಜುಮ್ ಜುಮ್ ಅಂತೈತಿ ಮೈ, ಜುಮ್ ಜುಮ್ ಅಂತೈತಿ, ಜುಮ್ ಜುಮ್ ಅಂತೈತಿ ಮೈ, ಜುಮ್ ಜುಮ್ ಅಂತೈತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಊಟ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಊಟ ಗುಳಿಗೆ ನೀನು ನುಂಗಿಲ್ಲ. ಒಂದ ಸೂಜಿ ಮಾಡ್ತೀನಿ ಎರಡ ಗುಳಿಗೆ ಕೊಡ್ತೀನಿ, ಒಂದ ಸೂಜಿ ಮಾಡ್ತೀನಿ ಎರಡ ಗುಳಿಗೆ ಕೊಡ್ತೀನಿ, ಒಂದ ಸೂಜಿ ಮಾಡ್ತೀನಿ ಎರಡ ಗುಳಿಗೆ ಕೊಡ್ತೀನಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲಂಗ ಗೆಳೆಯ ನಿನಗ ಮೋಸ, ಮಾಡಲಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರ್ತೀಯಾಕ, ಬಿಟ್ಟ ಅಳತೀಯಾಕ, ಕಾಡು ಬಿಟ್ಟು ಬರ್ತೀಯಾಕ, ಕೂಲ ಬಿಟ್ಟ ಅಳತೀಯಾಕ, ಒಳ್ಳೆ ಮಗನ ಗೆಳತಿ ನಿಂದ.
ಹೌದಾ ಹೌದಾ? ಹಾ, ಹೌದಾ?
ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಹಂಗಲ್ಲಿದೆ ಇನ್ನೊಂದ್ ಎಬಸ್ತೀನಿ ಕೇಳಿಲ್ಲಿ. ಕೊನೆಗ ಮಂಚ, ಮಂಚದ ಮೇಲೆ ಗಾದಿ, ಗದಿ ಮೇಲೆ ನಾ ಬಾರಿ, ಜೊತಾಡ್ತೈತಿ ನಿನ್ನ ಹೋರಿ, ಜೊತಾಡ್ತೈತಿ ನಿನ್ನ ಹೋರಿ. ಕೊನೆಗ ಮಂಚ, ಮಂಚದ ಮೇಲೆ ಗಾದಿ, ಗದಿ ಮೇಲೆ ನಾ ಬಾರಿ, ಅಳಾಡ್ತೈತಿ ನಿನ್ನ ಹೋರಿ, ಅಳಾಡ್ತೈತಿ ನಿನ್ನ ಹೋರಿ.
ಹೇಳುದನ್ನ ಮಾಡತಿ, ಮಾಡುದನ್ನ ಮಾಡತಿ, ಯಾಕ ನೀ ಕಾಡತಿ?
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ್ಕ, ಬಂದೈತನ ಗೆಳೆಯ ನಿನಗ ಊರಣ ಸುಖ, ಬಂದೈತನ ಗೆಳೆಯ ನಿನಗ ಊರಣ ಸುಖ, ಒತ್ತ ತೊಟ್ಟು ಕೈ ಕುಟ್ಟಿ ಹೇಳ ಎದಕ, ಹೇಳ ಎದಕ, ಹೇಳ ಎದಕ.
ಕೊಕಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ.
ನಿನ್ನ ಬರ್ತನ ನಡೆಯ ದೋಸ್ತನ ಗಾಡಿ ತಗೊಂಡೆ, ನಾ ಪ್ರೀತಿಯ ಕೊಡಿಸಿದ ಲಿಂಗ ಗೌನಿ ಉಟ್ಟುಕೊಂಡ, ಹಿಂದೆ ಮಂದಗ ಎತ್ತ ಕಾನೂನು ಮೇಂಟನಿ ಹುಟ್ಟುಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ನಜರಿಗೆ ಹಚ್ಚಿಕೊಂಡೆ, ಹಿರೇ ಹಟ್ಟಿ ಜಾತ್ರೆಗೆ ಬಾರ ಗೆಳತಿ ಗೆಳತಿನ ಕರ್ಕೊಂಡೆ, ಹಿಂದಿಂದ ಬರ್ತನ ನಡೆಯ ದೋಸ್ತನ ಗಾಡಿ ತಗೊಂಡೆ.
ಏನ್ರಿ ಬಿರ್ಲವ್ರ ದಾರಿ ನಿಂತಿರಲ್ಲ?
ಬರ್ರಿ ಪುಟ್ಟಿ, ಕೆಲ್ಸಕ್ಕೆ ಹೊಂಟಿದ್ದೆ, ಆಳ್ ಬರೋದು ಒಂದ್ ಸ್ವಲ್ಪ ಲೇಟ್ ಅದಕ್ಕ ನಿಂತಿದ್ದೆ.
ಏನ್ರಿ ಇದು ಕೈಯ ತ್ಯಾಪಿ ಹಿಡ್ಕೊಂಡಿರಲ್ಲ?
ಹೋಗ್ಲಿ ಅವನ ಅವನ ನನ್ನ ನಿಜವಾದ ಕೆಲಸ ಹೇಳಿದ್ರ ಈ ಪ್ರೀತಿ ಪಾರವಾಳ ಹಾರಿ ಹೋಗತ್ ಕೈ ಸಿಗ್ಲಾರ್ದಂಗ.
ಯಾಕ್ರಿ ಬಿರ್ಲವ್ರ ಸುಮ್ ನಿಂತಿರಲ್ಲ, ಏನಾತ?
ಏನ್ ಮಾಡುದು ಪುಟ್ಟಿ, ಹೊಟ್ಟಿ ಜೀವನಕ್ಕ ಒಂದ್ ಡ್ಯೂಟಿ ಮಾಡ್ಲೇಬೇಕಲ್ಲ.
ಅಲ್ಲ, ನೀವ ಶ್ರೀಮಂತ್ರ ಹಿಂಗಂದ್ರ ಇನ್ ನಮ್ಮ ಜನಸಾಮಾನ್ಯರು ಹೆಂಗ್ ಅನ್ಬೇಕ್ರಿ ಬಿರ್ಲವ್ರ?
ಯಾರ್ ಶ್ರೀಮಂತರ ಎಲ್ಲಿದಾರ?
ನೀವ ಅಲ್ಲೇನ್ರಿ ಶ್ರೀಮಂತ್ರ ನಾ ಅಂತಿದ್ನಲ್ಲ, ಭಾರತದ ಹೆಸರುವಾಸಿಯಾದ ಶ್ರೀಮಂತ ಬಿರ್ಲಾ ಅವ್ರು ಮತ್ತ್ಯಾರ್ರಿ?
ಹಗ್ಗ ಅವನ ಅವನ ಹುಚ್ಚಿ ಹಳೆ ಹುಚ್ಚಿ, ಎಲ್ಲಿದಾನ ಶ್ರೀಮಂತ? ಯಾ ಸೀಮಿ ಶ್ರೀಮಂತ?
ಅಂದ್ರ ನೀವು ಗ್ರೇಟ್ the ಶ್ರೀಮಂತರ ಬಿರ್ಲಾ ಅಲ್ಲೇನು?
ನೋಡ್ಬಿಟ್ಟಿ, ನನ್ನ ಇಷ್ಟೇ ಜೀವನ ಹೇಳ್ತಾನೆ ಕೇಳ.
ಹೇಳ.
ನನ್ ಮೂರು ಬಾಡಾಪುರ, ನನ್ನ ಹೆಸರು ಬಾಳಪ್ಪ ಅಂತ ಹೇಳ. ಏನು ನನ್ನ ಕೆಲಸ ಗೋಣಿ ಕೆಲಸ, ಬರೇ ಮನಿ ಕಟ್ಟೋದ, ಬರೇ ಬಿರ್ಲಾ ಸಿಮೆಂಟ್ನಾಗ ಮನಿ ಕಟ್ಟೋದ. ಅದಕ್ಕೆ ನನಗೆ ಬಿರ್ಲಾ ಬಿರ್ಲಾ ಅಂತೇಳಿ ಕರಿತಾರ ನೋಡ.
ಓ, ಅದೇನದು ಕೈ? ಓ, ಹಿಂಗೈತೇನಿದ್ರ ವರ್ಮ.
ಹಂಗೈತದ. ಸ್ವಲ್ಪ ನಿನ್ನ ಇತಿಹಾಸ ತಿಳಿಸಲಾಟ್ ನಮ್ಗಟ್ಟ.
ನನ್ನ ಇತಿಹಾಸ ತಗೊಂಡ್ ಏನ್ ಮಾಡ್ತಿ? ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ.
ಏ ಪುಟ್ಟಿ, ನೀ ಹ್ಞೂ ಅಂದ್ರ ನಾ ಮುಂದ್ ಹಾಕಿ ನೋಡ.
ಓ ಆ ಏ ಏ ಏನದು ಮುಂದಾಗುದು?
ಅದಾನ ಪುಟ್ಟಿ, ಮುಂದಿಲ್ಲ ಹಿಂದಿಲ್ಲ ಅಂದಿಲ್ಲ, ಅದಕ್ಕೆ ನಾ ಮುಂದ್ ಹಾಕೇನಿ ಅಂದೆ.
ಏ ಪಿಕನಾಸಿ ಸಾಬ್ ಕೇಳಿಲ್ಲ, ಹಿಂದ ಮುಂದ ಅಲ್ಲ ಅಂದ್ರೆ ನಂಗೆ ಹಿಂದ ಬಳಗನ ಇಲ್ಲ ಮುಂದ ಬಳಗನ ಇಲ್ಲ ಅನ್ನೋ ಅನಾಥೆ ಅಂದೆ.
ಏ ಪುಟ್ಟಿ, ನಿಲ್ಲಿಸೋ ನಿನ್ನ ಅಂತರವಾಗದರ ಮಾತುಗಳನ್ನು.
ಏ ಬಿರ್ಲ, ಯಾಕದು ಪುಟ್ಟಿ ಮ್ಯಾಗ ಸಡನ್ಲಿ ಸಿಟ್ಟು ನಿನಗೆ ಯಾಕ?
ಅನಾಥಳಂದು ಅಂತರದಲ್ಲಿ ಆಕೋಶ ಹೆಚ್ಚಾಯ್ತು ನನಗ.
ಅಲ್ಲ, ನಾ ಅನಾಥಂದ್ರ ನಿನ್ಗೆ ಯಾಕ ಆಗುತ್ತ ಆಕ್ರೋಶ?
ಏ ಪುಟ್ಟಿ,
ಹೇಳ.
ನಾನಿರುವಾಗ ನೀನ್ ಏಕೆ ಅನಾಥನಾಗ ನಾ ಬಿಡುದಿಲ್ಲ ಬಿಡುದಿಲ್ಲ.
ಯೋ, ಏನ್ ಹೇಳಕತ್ತೀಯೋ ನೀನ್?
ನೀವು ಅಂದ್ರ ನನ್ನ ಮಡದಿಯಾಗಿ ಮನಿ ತುಂಬಿಸ್ಕೊಂಡ ಅನಾಥಳಿಗೆ ಒಂದು ಬಾಳ್ ಕೊಡ್ತಾನೆ ಏನಂತೀಯ?
ಈ ಮಾತು ಕರೆನಾ?
ಕರಿಯಾಮನ ಮ್ಯಾಲ ಸತ್ಯ ಸತ್ಯ ನನ್ನ ರಾಣಿ.
ಬೇಗ ಬಾ, ಬೇಗ ಬಂದು ತಾಳಿ ಕಟ್ಟಿ ನನಗೆ ಒಂದು ಕೊಡಬಾ.
ಇದ ಆನಂದಾಗ ಹೋಗಿಲ್ಲ ಒಂದ್ ಸಾಂಗ.
ಹೊಡಿ ಒಂದ್ ಒಂಬತ್ತ.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತೇನಂದ್ರ ಫೋನ್ ಮಾಡವ, ಚುರು ಚುರು ಅಂತೈತಿ ಜೀವ. ಏ ಪುರಿ,
ಹಾ ಹೇಳಪ್ಪ, ಈಗ ಎದ್ದೈತೇನು?
ನೀವು ಅಂದ್ರ ನಾನ ನಿನ್ನ ಮಾವ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತನಂತ ಸುಳ್ಳು ಹೇಳ್ತಿದ್ದಿ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತನಂತ ಸುಳ್ಳು ಹೇಳ್ತಿದ್ದಿ. ಪ್ರತಿದಿನ ನನಗ ಕಾಡಕತ್ತಿದಿ, ಹುಬ್ಬ ಹಾರಿಸಿ ನನಗ ಹೋಗಕತ್ತಿದಿ. ಚುರು ಚುರು ಬರ್ತೈತಿ ಜೀವ, ನೀವು ಅಂದ್ರ ನಾನು ನಿಮ್ಮವ. ಚುರು ಚುರು ಬರ್ತೈತಿ ಜೀವ, ನೀವು ಅಂದ್ರ ನಾನು ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತನಂತ ಸುಳ್ಳು ಹೇಳ್ತಿದ್ದಿ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೇನಿ ಹೂವ, ಇಳಕಲ್ ಸೀರೆ ಉಟ್ಟನಂದ್ರ ಫೋನ್ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೇನಿ ಹೂವ, ಇಳಕಲ್ ಸೀರೆ ಉಟ್ಟನಂದ್ರ ಫೋನ್ ಮಾಡವ. ನಿನ್ ಕಾಲಿಗೆ ಚೈನ ಗೆಜ್ಜೆ ಹಾಕಿಸಿ ಮಾಡವ, ನಿನಗ ಒಪ್ಪುವಂತ ಒಡವೆನ ರೆಡಿ ಮಾಡವ. ನಾಂದ ಚಂದ ನೋಡ್ಬೇಕಂತ ಐತಿ ಜೀವ, ನಾಂದ ಚಂದ ನೋಡ್ಬೇಕಂತ ಐತಿ ಜೀವ. ಪ್ರತಿದಿನ ನನಗ ಕಾಡಕತ್ತಿದಿ, ಹುಬ್ಬ ಹಾರಿಸಿ ನನಗ ಹೋಗಕತ್ತಿದಿ. ಚುರು ಚುರು ಅಂತ ಜೀವ, ನೀವು ಅಂದ್ರ ನಾನು ನಿಮ್ಮವ. ಚುರು ಚುರು ಅಂತದಿ ಜೀವ, ನೀವು ಅಂದ್ರ ನಾನು ನಿಮ್ಮವ. ಚುರು ಚುರು ಅಂತದಿ ಜೀವ, ನೀವು ಅಂದ್ರ ನಾನು ನಿಮ್ಮವ.
ನನಗ ಸಾವ್ಕಾರ ಮನ್ಯಾಗ ಕೆಲಸ ಐತಿ, ಹೋಗೋಣ್ವಾ.
ಏ ಪುಟ್ಟಿ, ಇನ್ನೊಂದು ಹೋಗಿಲ್ಲ ಸಾಂಗ, ಯಾಕ ಹುಡುಗರ್ ದಾರಿ ಕಾಯ್ತಾವ.
ಹೌದಾ? ಜಾಡಿಸ್ ಜಾಡಿಸ್ ಹಂಗಂದ್ರ ಮಾಸ್ತರ್
ನಡೂರಾಗ ಕಡತರ ಕಡಿಲಿ
ಅವ್ರ ಹಂಗ ಅಂತಾರಲ್ಲ.
ನಡುವೂರಾಗ ಕಡತನ ಕಡಿಲಿ
ಕಡತರ ಕಡಿಲಿ.
I like it singer.
ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ ನಾ ತಿಳದಂಗ ಹಂಗರಿಲ್ಲ.
ನಡುವೂರಾಗ ಕಡತರ ಕೈಲಿ ಕರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರ್ತನ ಕಡಿತಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಿ ಮುಂದಿಂದ, ಸಜ್ಜಗಿ ನಿಂತ ನನ್ನ ಹಿಂದ, ಏನ ಕಸಿ ಹಾಗೇನಿಯ ಗೆಳತಿ ನಿನ್ನ ಸಂಬಂಧ, ಏನ ಕಸಿ ಹಾಗೇನಿಯ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಹತ್ತಿರ ತಿರುಗಿ ನೋಡುದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ಗೋವನ ಹೆಣನ ಬಿಟ್ಟುಕೊಂಡ ದೀನ ಸಾಲಿಗೆ ಹೋಗುವಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಹುಡುಗ ಚಂದ ಕಾಣಾಕಿ, ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿನ ಮಗನ ಗೆಳತಿ ಬಾಳ ಹಬ್ಬಲ, ನನ್ನ ಬಾಳ ಏಳು ಹಣ್ಣದ ಆಗೈತೆ ಅಕ್ಕಿ ಹೊಲ ಮ್ಯಾಲ. ನಡುವೂರಾಗ ಕಡತನ ಕೈಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಬಿರ್ಲಾ, ನಂದು ಸಾವ್ಕಾರ ಮನೆ ಸ್ವಲ್ಪ ಕೆಲಸ ಐತಿ, ನಾ ಇನ್ನು ಹೋಗಿ ಬರ್ತೇನೆ.
ಆಯ್ತ್ ನಡಿಯ ಹೋಗೋಣ.
ಬಾ, ಒಳಗ್ ಮಾಡ್ತೀನಿ.